ನಿಮ್ಮ ಪ್ರಶ್ನೆ ಏನಿತ್ತೀಗ?
ಕತ್ತಲು ಕೆಟ್ಟದ್ದ?
<laughs> ಸಾಮಾನ್ಯ ನಮ್ಮಲ್ಲಿ ಒಂದು ಮಾತಿದೆ, ಕತ್ತಲು ಕೆಟ್ಟದು, ಕತ್ತಲೆ ಆಯಿತು ಹೊರಗೋಗ್ಬೇಡ, ಕತ್ತಲಾಗ್ಲಿಕ್ಕೆ ಮುಂಚೆ ಮನೆಗೆ ಬಂದ್ಬಿಡು, ಕಪ್ಪು ಬಟ್ಟೆ ಹಾಕಬಾರ್ದು ಅಲ್ವಾ?
ಓಕೆ. ಹ್ಮ್ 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 ರೈಟ್, ಹೌದು. ಹ್ಮ್
ಹಾಂ, ಕತ್ತಲೆ ಅಂದರೆ ನಮಗೆ ಭಯ ಅನ್ನೋ ವಾತಾವರಣ ಇದೆ.
ಹ್ಮ್
ಕತ್ತಲು ಕೆಟ್ಟದಲ್ಲ, ನಮ್ಮ ಅಜ್ಞಾನ ಕೆಟ್ಟದು.
ಹ್ಮ್ ಓಕೆ. ಹ್ಮ್ ಹ್ಮ್
ಈಗ ಕತ್ತಲೆನೇ ಇದೆ, ನಿಮ್ಮ ಮನೆಯಲ್ಲಿ ಎಲ್ಲೇ ಎಲ್ಲೆಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಿದ್ದರೆ ನಿಮಗೆ ರಾತ್ರಿ ನಡೀಲಿಕ್ಕೆ ನಡೀಲಿಕ್ಕೆ ಕಷ್ಟ ಆಗೋದಿಲ್ಲ, ಹೌದಾ?
ಹ್ಮ್ ಹೌದು.
ಕತ್ತಲು ಕೆಟ್ಟದಲ್ಲ, ಕತ್ತಲಲ್ಲಿ ಜಗತ್ತು ಒಂದು ವಸ್ತು ಹೇಗಿದೆಯೋ ಹಾಗೆ ನಮಗೆ ಕಾಣೋದಿಲ್ಲ.
ಹ್ಮ್
ಆದ್ದರಿಂದ ಆ ಅಜ್ಞಾನ ಕೆಟ್ಟದು. ಅಜ್ಞಾನ ಯಾಕೆ ಕೆಟ್ಟದು? ಈಗ ನಮ್ಮ ಬದುಕು ಅಂದರೆ ಏನು? ನಮ್ಮ ನಿರ್ಧಾರಗಳು, ನಾವು ಮಾಡುವ ನಿರ್ಧಾರಗಳೇ ನಮ್ಮ ಬದುಕು, ಹೌದಾ?
ನಿರ್ಧಾರ. ಹ್ಮ್ ಹೌದು ಹೌದು.
ನಮ್ಮ ಆಯ್ಕೆಗಳು. ಕತ್ತಲಲ್ಲಿ ವಸ್ತು ಹೇಗಿದೆಯೋ ಹಾಗೆ ಕಾಣೋದಿಲ್ಲ, ಆಗ ನಾವು ತಪ್ಪಾದ ಆಯ್ಕೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಈ ತಪ್ಪಾದ ಆಯ್ಕೆಯಿಂದಲೇ ನಮಗೆ ಕೆಟ್ಟದಾಗೋದು. ರಾಹು ಕೇತು ಶನಿ ಏನಾದರೂ ಹೇಳಿ, ಮಾಯಾ ಮಾಟ ಏನಾದರೂ ಮಾತಾಡಿ, ಆದರೆ ಇವೆಲ್ಲವೂ ಕೂಡ ನೇರವಾಗಿ ನಮಗೆ ಕೆಟ್ಟದನ್ನು ಮಾಡೋದಿಲ್ಲ, ನೇರವಾಗಿ ನಮಗೆ ಒಳ್ಳೆಯದನ್ನು ಮಾಡೋದಿಲ್ಲ.
ಹ್ಮ್ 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 ಮಾಡುವುದಿಲ್ಲ.
ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಿ ನಮ್ಮ ಮನಸ್ಸು ಅದರ ಮೂಲಕ ತಪ್ಪಾದ ನಿರ್ಧಾರವನ್ನು ತೆಗೆದುಕೊಂಡು ತಪ್ಪಾದ ಮಾತುಗಳನ್ನು ಆಡಿ, ತಪ್ಪಾದ ಆಯ್ಕೆಗಳನ್ನು ಮಾಡಿ, ತಪ್ಪಾದ ಕೆಲಸಗಳನ್ನು ಮಾಡಿ ಅದರ ಮೂಲಕವೇ ನಮಗೆ ಕೆಟ್ಟದಾಗೋದು.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಅಂದರೆ ವಸ್ತು ಹೇಗಿದೆಯೋ ಹಾಗೆ ಕಂಡಾಗ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಸರಿಯಾದ ಮಾತನ್ನು ಮಾತಾಡಿ ಸರಿಯಾದ ವಿಷಯವನ್ನು ಮಾಡಿ ಅದರ ಮೂಲಕವೇ ನಮಗೆ ಒಳ್ಳೆಯದಾಗೋದು.
ಹ್ಮ್ ಹ್ಮ್
ಒಳ್ಳೆಯದು ಕೆಟ್ಟದ್ದು ಅನ್ನೋದು ನಮ್ಮ ನಿರ್ಧಾರದ ಮೇಲೆ ನಿಂತಿದೆ, ಅದು ನಮ್ಮ ಮನಸ್ಸು ಬುದ್ಧಿಯ ಹಿಡಿತದ ಮೇಲೆ ನಿಂತಿದೆ.
ಹ್ಮ್ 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 ಹ್ಮ್
ಆದ್ದರಿಂದ ಈ ನಿರ್ಧಾರ ಎಂಬುದು ಹೊರಗೆ ಒಂದು ವಸ್ತು ಇದೆ, ಆ ವಸ್ತು ಕಾಣಬೇಕು ಅಂದರೆ ಬೆಳಕು ಬೇಕು, ಬೆಳಕು ಇಲ್ಲದೆ ವಸ್ತು ಕಾಣ್ತದಾ?
ಹ್ಮ್ ಕಾಣಲ್ಲ.
ಇಲ್ಲ. ಆದ್ದರಿಂದ ಕತ್ತಲಲ್ಲಿ ನನಗೆ ಜಗತ್ತನ್ನು ನನ್ನ ಬದುಕನ್ನು ಅದು ಹೇಗೆ ಇದೆಯೋ ಆ ಥರ ನೋಡುವ ಕ್ಷಮತೆ ನಮಗೆ ಇಲ್ಲ.
ಹ್ಮ್
ಆದ್ದರಿಂದ ಕತ್ತಲು ಕೆಟ್ಟದಲ್ಲ, ಕತ್ತಲಲ್ಲಿ ನನಗೆ ಜ್ಞಾನ ಸರಿಯಾಗಿ ಬರೋದಿಲ್ಲ, ನನ್ನ ಅಜ್ಞಾನ ಕೆಟ್ಟದು.
ಹ್ಮ್ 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 ಅಜ್ಞಾನ, ರೈಟ್.
ಅಜ್ಞಾನ ಕೆಟ್ಟದು.
ಹ್ಮ್
ಆದ್ದರಿಂದ ಕತ್ತಲು ಕೆಟ್ಟದಲ್ಲ, ಕತ್ತಲು ಒಂದು ಚಂದ ಅದು.
ಹ್ಮ್
ಈಗ ಕತ್ತಲು ಅಂದರೆ ಏನು?
ಹ್ಮ್ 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 ಡಾರ್ಕ್.
ವಿಜ್ಞಾನ, ಡಾರ್ಕ್ ಅಂತ, ಅಂದರೆ ಅನ್ಎಕ್ಸ್ಪ್ಲೋರ್ಡ್ ಅಂತ.
ಹ್ಮ್ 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 ರೈಟ್.
ಈಗ ಈಗ ಟಿ ವಿ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್
ಒಂದು ನೂರೈವತ್ತು ವರ್ಷದ ಹಿಂದೆ ನಾವು ಮೊಬೈಲ್ ಬಗ್ಗೆ ಮಾತಾಡಿದರೆ ಯಾರಿಗಾದ್ರೂ ಅರ್ಥ ಆಗ್ಲಿಕ್ಕೆ ಉಂಟಾ?
ಹ್ಮ್ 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 ಹ್ಮ್
ಆಗ ಕತ್ತಲು, ಮೊಬೈಲ್ ಅನ್ನೋ ಟೆಕ್ನಾಲಜಿ ನಮಗೆ ಕತ್ತಲಾಗಿತ್ತು.
ಹ್ಮ್
ಅದು ಯಾವಾಗ ಆವಿಷ್ಕರಣೆ ಆಯಿತು ಅದು ಬೆಳಕಿಗೆ ಬಂತು.
ಹ್ಮ್ ಹ್ಮ್
ಸೊ ಎಲ್ಲ ನಾವು ಕಂಡು ಹುಡುಕಲಿರುವ ಎಲ್ಲ ವಿಷಯಗಳು ಕತ್ತಲೆ, ಬೆಳಕಿಗೆ ಬರೋ ತನಕ ಎಲ್ಲವೂ ಕತ್ತಲೆ.
ಹ್ಮ್ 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 ಬೆಳಕಿಗೆ ಬರೋ ತನಕ ಕತ್ತಲೆ. ರೈಟ್.
ಆದ್ದರಿಂದ ನಮ್ಮಲ್ಲಿ ವರ್ಣಭೇದ ಇಲ್ಲ.
ಹ್ಮ್ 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 ಹ್ಮ್
ರಾಮ ಕಪ್ಪು, ಕೃಷ್ಣ ಕಪ್ಪು, ವೇದವ್ಯಾಸರು, ಶಿವ,
ಹ್ಮ್ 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 ಓಕೆ.
ಅಲ್ವಾ?
ಸೊ ಹಾಗಾಗಿ ಹ್ಮ್ ಹ್ಮ್ ಓಕೆ.
ಆದ್ದರಿಂದ ನಮ್ಮಲ್ಲಿ ವರ್ಣಭೇದ ಇಲ್ಲವೇ ಇಲ್ಲ,
ಸೊ ಓಕೆ, ನೋಡೋ ದೃಷ್ಟಿ ಮೇಲೆ ಇದು ಅವಲಂಬಿಸುತ್ತೆ ಅಂತ ನೀವು ಹೇಳುವಂಥದ್ದು.
ಸೌಂದರ್ಯ ಸಾಪೇಕ್ಷ. ಕಪ್ಪು ಅನ್ನೋದು ನಮ್ಮಲ್ಲಿ ಒಳ್ಳೆಯದು. ಹೌದು ಹೌದು ಹೌದು. ಮತ್ತು
ದೃಷ್ಟಿ ಇದ್ದಂಗೆ ಸೃಷ್ಟಿ ಇರ್ತದ, ಸೃಷ್ಟಿ ಆಗ್ತದ ಅಂತ ಒಂದು ಮಾತು ಹೇಳ್ತಾರೆ. ಸೊ ಹಂಗೆ ಸೃಷ್ಟಿ. ಹ್ಮ್
ಅದೇ ಈ ಕಪ್ಪು ಬಟ್ಟೆ ಎಲ್ಲ ಹಾಕಬಾರ್ದು ವಿಷಯ ಅಂದರೆ, ಕಪ್ಪು ಕಪ್ಪು ಯಾಕೆ ಕಪ್ಪು?
ಹ್ಮ್ ಓಕೆ.
ಅದು ಎಲ್ಲವನ್ನ ಸೆಳ್ಕೊಳ್ತದೆ. ಎಲ್ಲವನ್ನ ಸೆಳೆದುಕೊಳ್ಳೋದು ತಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಸೆಳೆದುಕೊಂಡು ನಾನು ನನ್ನ ಮನಸ್ಸಿನ ಮೇಲೆ ದೇಹದ ಮೇಲೆ ತೊಂದರೆ ಮಾಡಿಕೊಳ್ಳದೆ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಇದ್ದರೆ ಕೆಟ್ಟದಲ್ಲ.
ಹ್ಮ್
ಉದಾಹರಣೆಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀರಿ, ತುಂಬ ಜನ ಹಾಕ್ತಾರೆ ಒಳ್ಳೆ ಪೋಸ್ಟ್ ಹಾಕಬೇಡಿ ಅಂತ.
ರೈಟ್. ಹ್ಮ್ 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 ಹ್ಮ್
ಯಾಕೆ? ಅದರಲ್ಲಿ ನೊಣಗಳು ಇರ್ತವೆ, ದುಂಬಿಗಳು ಇರ್ತವೆ.
ಓಕೆ.
ಒಳ್ಳೆ ಥರ ನಿಮ್ಮನ್ನು ಆಸ್ವಾದನೆ ಮಾಡಿ ಖುಷಿ ಪಡೋರು ಇರ್ತಾರೆ, ಹೊಟ್ಟೆ ಕಿಚ್ಚು ಮಾಡಿ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡೋರು ಇರ್ತಾರೆ.
ಹ್ಮ್ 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 ಹ್ಮ್
ಅದು ಎರಡನ್ನೂ ಅರಗಿಸಿಕೊಳ್ಳುವ ಶಕ್ತಿ ಇದ್ದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಬೇಕು, ಪೋಸ್ಟ್ ಹಾಕಬೇಕು.
ಫೋಟೋ. <laughs> ಓಕೆ ಓಕೆ.
ನೀವು ನಾನು ಒಳ್ಳೇದು ಮಾತ್ರ ಕೇಳ್ತೀನಿ ಅನ್ನೋರು ಹಾಕಬಾರದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಎಲ್ಲವನ್ನ ಆಕರ್ಷಣೆ ಮಾಡುತ್ತೆ ಸೋಷಿಯಲ್ ಮೀಡಿಯಾ.
ಹ್ಮ್ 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 ಓಕೆ.
ಹಾಗೆ ಕಪ್ಪು ಕಪ್ಪುಗೇನು ಅಂದರೆ ಅದು ಎಲ್ಲವನ್ನ ಆಕರ್ಷ, ಒಳ್ಳೆಯದು ಕೆಟ್ಟದು ಎಲ್ಲವನ್ನ ಸೆಳೆದು ತನ್ನಲ್ಲಿ ಇಟ್ಕೊಳ್ತದೆ, ಅದು ರಿಫ್ಲೆಕ್ಟ್ ಮಾಡೋದಿಲ್ಲ, ಅದಕ್ಕೆ ಕಪ್ಪು.
ಹ್ಮ್ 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 ಓಕೆ.
ಆದ್ದರಿಂದ ಸಾಧನಾ ಹಂತದಲ್ಲಿ ಮೊದ ಮೊದಲಿಗೆ ಬಿಳಿಯನ್ನು ಹಾಕಬೇಕು ಅಂತ ಯಾಕೆ ಹೇಳ್ತೀವಿ ಅಂತಾದರೆ, ಬಿಳಿ ಎಲ್ಲವನ್ನು ರಿಫ್ಲೆಕ್ಟ್ ಮಾಡುತ್ತೆ, ನನ್ನನ್ನು ನನ್ನ ಪಾಟಿಗೆ ಇರಲಿಕ್ಕೆ ಬಿಡ್ತದೆ.
ಹ್ಮ್ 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 ಬಿಡುತ್ತೆ. ಹ್ಮ್ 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 ಕಾಟ ಕೊಡಲ್ಲ ಅಂತ <laughs> ಒಂದು ರೀತಿಯ.
ಹಾಂ, ಅದು ಹೌದೌದು.
ಹ್ಮ್ ರೈಟ್.
ಅದನ್ನು ಸಮಚಿತ್ತತೆಯಿಂದ ನಾನು ಸ್ವೀಕರಿಸಿ ನಾನು ಏನು ಬೇಕು ಏನು ಬೇಡ ಎಂಬುದನ್ನು ನಿರ್ಧಾರ ಮಾಡುವ ಮನಸ್ಸಿನ ಪಕ್ವತೆ ಬಂದರೆ ಜಗತ್ತಿನಲ್ಲಿ ಯಾವುದೂ ಕೆಟ್ಟದಲ್ಲ.
ಓಕೆ. ಹ್ಮ್ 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 ದೃಢ ನಿಶ್ಚಯ.
ಆದ್ದರಿಂದ ನಮ್ಮಲ್ಲಿ ಸಾಧಕರು ಕೆಲವು ಸಾಧನೆ ಮಾಡಬೇಕಾದ್ರೆ ವಸ್ತ್ರ ವಿಶೇಷವನ್ನು, ವರ್ಣ ವಿಶೇಷವನ್ನು ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಆ ತಂತ್ರ ಯೋಗದ ಬಗ್ಗೆ ಎಲ್ಲ ಥರ ಜನರು ಇದನ್ನು ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾನು ಅರ್ಧ ಹೇಳೋದು, ಇನ್ನರ್ಧ ಅವರು ಕಲ್ಪಿಸಿಕೊಳ್ಳೋದು, ಇನ್ನೇನೋ ಮಾಡೋದು ಮಾಡೋದು ಬೇಡ, ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಎಸ್.
ಕಪ್ಪು ಕೆಟ್ಟದಲ್ಲ, ಆದರೆ ನಿಮ್ಮ ನಿಮ್ಮ ಪರಂಪರೆಯಲ್ಲಿ ಯಾವ ಯಾವ ಸಾಧನೆಗೆ ಯಾವ ವರ್ಣವನ್ನು ಹಾಕ್ತಾರೆ, ಯಾಕೆಂದರೆ ಪ್ರತಿಯೊಂದು ವರ್ಣ ಒಂದು ಪಾಸಿಬಿಲಿಟೀಸ್ನ ನಮಗೆ ತಂದು ಕೊಡ್ತದೆ.
ಹ್ಮ್ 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 ಎಸ್ ಎಸ್ ಗುರುಜಿ. ಈಗ ಒಂದು ಕರೆ ಇದೆ, ಬಾಬುರಾವ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಬಾಬುರಾವ್ ಅವರೇ.